ಅಲ್ಲಿ ಕೌನ್ಸಿಲಿಂಗ್ ಏನೋ ಕರೀತಾರಂತೆ. ಸೊ ಕೌನ್ಸಿಲಿಂಗ್ ಆದಮೇಲೆ ಅಕಸ್ಮಾತ್ ಅವ್ರು ಬಂದಿಲ್ಲ ಅಂದರೆ ಆ ಚಾನ್ಸಸ್ಸು ಇದೆ. ಸೊ ಆದ್ಮೇ ಅದಾದಮೇಲೆ ಏನು ಕತೆ ನಡೆಯುತ್ತೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಪ್ರೋಸೆಸಿಂಗ್ ನಡೀತಾ ಇದೆ. ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡು ಬಂದೆ ಕೈಗೆ. ಕೈ ಬೇರೆ ಪೇನ್ ಆಗ್ತಾಯಿದೆ ಎರಡು ಕಡೆನೂ. ಸೊ ಇವಾಗ ಏನು ಮಾಡೋಕ್ಕಲ್ಲ ಸಿಚುವೇಶನು, ನನ್ನ ಕೆಲಸಗಳು ನಾನೇ ಮಾಡ್ಕೊಳ್ಳೋದ್ರಿಂದ ನಾನೇ ಓಡಾಡಬೇಕು. ಹಾಂ ಸರ್ ಹೇಳಿ. ಪಲಾವ್ ತಗೊಂಡು ಬಂದಿದ್ದೀನಿ, ಟಿಫನಿಗೆ ತಿನ್ನಬೇಕು. ಟೈಮ್ ಆಲ್ರೆಡಿ ಆಗೋಗಿದೆ ಹನ್ನೊಂದು ಕಾಲು. ಆ್ಯಕ್ಚುಲಿ ಡ್ಯೂಟಿಗೆ ಹೋಗಿದ್ದೆ ಬೆಳಗ್ಗೆ ಎದ್ಬಿಟ್ಟು, ಯಾವತ್ತೂ ಡ್ಯೂಟಿ ಮಾಡಲಿಲ್ಲ, ಆಗಲೇ ಹದಿನೈದು ದಿನದ ಮೇಲಾಯಿತು. ಹಾಗಾಗಿ ಎರಡು ಅವರ್ ಡ್ಯೂಟಿ ಹಾಕೊಂಡಿದ್ದೆ, ಬರೀ ಎರಡೇ ಆರ್ಡ್ರ್ ಬಿದ್ದಿದ್ದು. ಇನ್ನೇನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲದೆ ಮಾಡಿ ಬಂದೆ. ಬರ್ಬೇಕಾದ್ರೆ ಇಂಜೆಕ್ಷನ್ ಹಾಕ್ಸ್ಕೊಂಡಿರಲಿಲ್ಲ, ಮೂರನೇ ಇಂಜೆಕ್ಷನ್ ಇಲಿ ಕಚ್ಚಿರೋದಕ್ಕೆ ಅದನ್ನು ಹಾಕ್ಸ್ಕೊಂಡು ಬಂದೆ. ಮತ್ತು ಇನ್ನೇನು ಡ್ಯೂಟಿ ಮಾಡೋಕ್ಕೆ ಮನಸ್ಸಿಲ್ಲ, ಬೇರೆ ಬೇರೆ ಕೆಲಸಗಳಿದ್ದಾವೆ, ಎಲ್ಲದಕ್ಕೂ ಓಡಾಡಬೇಕು, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಕೈಯಲ್ಲಿ ಬೇರೆ ದುಡ್ಡಿಲ್ಲ, ಒಳ್ಳೆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇವಾಗ ರೆಡಿಯಾಗಿದ್ದೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು. ಸಂಜಯ್ ನಗರ ಮಹಿಳಾ ಪೊಲೀಸ್ ಸ್ಟೇಷನ್ ಇದೆ ಅಂತೆ. ಸೊ ಅಲ್ಲಿಗೆ ಹೋಗ್ಬೇಕು ನಾನಿವಾಗ. ಅಲ್ಲಿ ಹೋಗ್ಬಿಟ್ಟು ಇವ್ರು ಕೊಟ್ಟಿರೋವಂಥ ಎನ್ ಸಿ ಆರ್ನ ಅಲ್ಲಿಗೆ ಕೊಟ್ಬಿಟ್ಟು ಅಲ್ಲಿ ಕೌನ್ಸಿಲಿಂಗ್ ಏನೋ ಕರೀತಾರಂತೆ. ಸೊ ಕೌನ್ಸಿಲಿಂಗ್ ಆದಮೇಲೆ ಅಕಸ್ಮಾತ್ ಅವ್ರು ಬಂದಿಲ್ಲ ಅಂದರೆ ಆ ಚಾನ್ಸಸ್ಸು ಇದೆ. ಸೊ ಆದ್ಮೇ ಅದಾದಮೇಲೆ ಏನು ಕತೆ ನಡೆಯುತ್ತೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಪ್ರೋಸೆಸಿಂಗ್ ನಡೀತಾ ಇದೆ. ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡು ಬಂದೆ ಕೈಗೆ. ಕೈ ಬೇರೆ ಪೇನ್ ಆಗ್ತಾಯಿದೆ ಎರಡು ಕಡೆನೂ. ಸೊ ಇವಾಗ ಏನು ಮಾಡೋಕ್ಕಲ್ಲ ಸಿಚುವೇಶನು, ನನ್ನ ಕೆಲಸಗಳು ನಾನೇ ಮಾಡ್ಕೊಳ್ಳೋದ್ರಿಂದ ನಾನೇ ಓಡಾಡಬೇಕು.
ಹಾಂ ಹೌದು, ಏನು ಜಾಸ್ತಿ ಏಟಾಯ್ತಾ? ಯಪ್ಪ, ಹೆಂಗ್ ಸೌಂಡ್ ಬಂತು ಗೊತ್ತಾ? ಯಪ್ಪ, ಸಿಕ್ಕಾಪಟ್ಟೆ ಭಯ ಆಗ್ಬಿಡ್ತು, ಏನಾರ ಏಟಾಗಿರ್ಬೋದು ಅನ್ಸುತ್ತೆ. ಹೆಂಗ್ ಹೊಡೆದ್ರು ಅಂದ್ರೆ.
ಟೂ ವೀಲರು ಲೆಫ್ಟ್ ಸೈಡಿಂದ ಹೋಗಿದೆ. ಟಾಟಾ ಎ ಸಿ ಅವ್ರು ಏನು ಮಾಡಿದ್ದಾರೆ, ಹೆಡ್ಫೋನ್ ಹಾಕ್ಕೊಂಡಿರೋದ್ರಿಂದ ಎಲ್ಲೋ ಸಾಂಗ್ ಏನಾದ್ರು ಕೇಳ್ಕೊಂಡು ಹೋಗ್ತಿರ್ಬೋದು ಅನಿಸುತ್ತೆ. ಈಗೊಂದು ಶೋಕಿ ಆಗಿಬಿಟ್ಟಿದೆ ಹೇಳ್ಬೇಕು ಅಂದರೆ. ಡ್ರೈವರ್ಸ್ಗಳು ಏನು ಮಾಡ್ತಾರೆ ಅಂದರೆ, ಅಕ್ಕಪಕ್ಕ ದೊಡ್ಡ ದೊಡ್ಡ ಗಾಡಿಗಳು, ಚಿಕ್ಕ ಚಿಕ್ಕ ಗಾಡಿಗಳು ಏನೇ ಬಂದ್ರೂ ಅವ್ರಿಗೆ ಕಣ್ಣೇ ಕಾಣಿಸಲ್ಲ. ಈ ದೊಡ್ಡ ಗಾಡಿಗಳಲ್ಲೇ ಕೆಲವೊಬ್ಬರು ಹಂಗೆ ಹಾಕೊಂಡು ಹೋಗ್ತಾರೆ, ಕಿವಿಗೆ ಇಯರ್ಫೋನ್ ಹಾಕ್ಬಿಟ್ಟು ಹೋಗೋದು. ನಾನು ಮೊನ್ನೆ ಆಟೋ ಡ್ರೈವರ್ ಒಬ್ರು ಹಂಗೆ ಗುದ್ಬಿಡ್ತಾಯಿದ್ರು. ಆ ಕಿವಿಗೆ ಆ ಥರ ಹಾಕೊಂಡಾಗ ಅಕ್ಕಪಕ್ಕ ಸೌಂಡ್ಗಳಾಗಲಿ ಏನಾಗಲಿ ಏನೂ ಗೊತ್ತಾಗಲ್ಲ. ಈ ಬೈಕವರು ಕೂಗಿದ್ದಾರೆ, ನಾನೇ ನೋಡಿದ್ದೀನಿ, ನನ್ನ ಕಣ್ಮುಂದೆ ನಡೆದಿರೋದು ಇದು. ಆ ಕೂಗಿದ್ರೂ ಅವರು ಕೇರೆ ಮಾಡಿಲ್ಲ. ಅಂದರೆ ಹೆಡ್ಫೋನ್ ಹಾಕೊಂಡಿದ್ರೆ ಎಲ್ಲಿ ಕೇಳಿಸುತ್ತೆ? ಸರಿಯಾಗಿ ಹೋಗಿ ಹೊಡೆದ್ರು. ಸದ್ಯ ಏನೋ ಕಾಲು ಕೈ ಏನೋ ಮುರಿದ್ರೆ ಏನು ಗತಿ? ಇವ್ರು ಮಾಡೋ ಕೆಲಸಗಳು ಹಿಂಗಿರ್ತವೆ ನೋಡಿ. ಯಪ್ಪ, ಹೆಂಗೆ ನನಗೆ ಭಯ ಆಯಿತು ಅನ್ನೋ ಸೌಂಡಿಗೆ ನಾನು ಹಿಂದೆ ಇದ್ದೆ, ಕಣ್ಣು ಮುಂದೆ ನಡೆದಿದ್ದಿದ್ದು. ಬಟ್ ಅವ್ರು ಕೆಳಗಡೆ ಬಿದ್ದರಷ್ಟೇ, ಸದ್ಯ ಏನು ದೊಡ್ಡದಾಗಲಿಲ್ಲ, ಅದೇ ಅವ್ರ ಅದೃಷ್ಟ ಅಷ್ಟೇ. ಗಾಡಿ ಸ್ವಲ್ಪ ಏಟಾಗಿತ್ತು, ಹಂಗೆ ಹಿಡ್ಕೊಂಡು ನಿಲ್ಸ್ಕೊಂಡಿದ್ರು ಅವ್ರನ್ನ.
ಅಯ್ಯಪ್ಪ, ಎಂಥ ರೋಡ್ ಅಂದ್ರೆ ಇದು. ಯಶವಂತಪುರದಿಂದ ರೈಟ್ ಸೈಡಿಗೆ, ಆ ಕಡೆ ಲೆಫ್ಟ್ ಸೈಡಿಗೆ, ಆ ಕಡೆಯಿಂದ ಸಿಗ್ನಲ್ ಕಡೆಯಿಂದ.
ಯಶವಂತಪುರ ಇಂಡಸ್ಟ್ರಿಯಲ್ ಏರಿಯಾ ಇದು. ಎಂಥ ದೊಡ್ಡ ದೊಡ್ಡ ಗುಂಡಿ ಇದ್ದಾವೆ ಅಂದರೆ, ಆ ರೋಡಲ್ಲಿ ಏನಾದ್ರು ನಂದು ವೀಲ್ ಚೇರ್ ಬೈಕ್ ಹೋಯ್ತು ಅಂದರೆ ಎತ್ತಾಗಾರು ದಬಾಕೋಗ್ಬಿಡುತ್ತೆ ಅಂತ ಭಯ ಭಯವಾಗಿ ನಿಜವಾ ಹೇಳ್ಬೇಕು ಅಂದರೆ ನಿಧಾನಕ್ಕೆ ಓಡಿಸ್ಕೊಂಡು ಬಂದಿದ್ದೀನಿ, ಅಷ್ಟು ಇದಾಗ್ಬಿಡ್ತು. ಕೆಲವೊಂದು ರೋಡ್ ಹಿಂಗಿರ್ತವೆ. ಕೆಲವೊಬ್ರು ಹೇಳ್ತಾರೆ ಈಸಿಯಾಗಿ ದುಡ್ದು ಬಿಡ್ತಾರೆ ಝೊಮ್ಯಾಟೊದಲ್ಲಿ ಅಂತ. ಅವ್ರಿಗೆಲ್ಲ ಕರ್ಕೊಂಬಂದಿರ್ಲಿ, ಸೊಂಟ ನೋಯಿಸ್ಬೇಕು ಗೊತ್ತಾಗುತ್ತೆ. ಎಷ್ಟು ದೂರ ಟೆನ್ ಕಿಲೋಮೀಟ್ರ್ ಬ್ಯಾಕ್ ಹಾಕ್ಬಿಟ್ಟಿದ್ದಾನೆ. ಅಲ್ಲಿಂದ ಇಲ್ಲಿಗೆ ಬರೋಷ್ಟರಲ್ಲಿ ಸಿಗ್ನಲ್ ಸಿಕ್ಕಾಕೋಬಿಟ್ಟೆ, ದೊಡ್ಡ ಸಿಗ್ನಲ್.
ನನಗೆ ಯಾವುದೇ ಥರ ಪ್ರಾಬ್ಲಮ್ ಆದರೂ ಅದಕ್ಕೆ ಕಾರಣ ನನ್ನ ಗಂಡನೇ ಆಗಿರ್ತಾನೆ.
ನಿನ್ನಿಷ್ಟ, ನೀನು ಏನೋ ಮಾಡ್ಕೋ.
ಆಗಲ್ವಾ?
ಅವತ್ತಿಂದ ಎಲ್ಲೋಗಿದ್ದಪ್ಪ?
ಅಂದ್ರೆ ಭೂಮಿ ಮೇಲೆ ನಾನು ಬದುಕ್ಬೇಕು ಅಂತ ಬಿಟ್ಟಿದೀನಿ. ಬದುಕ್ ಬದುಕಾಗ ಇಷ್ಟ ಇಲ್ವಾ ನಿಂಗೆ?
ನಮ್ಮನ್ ಭಿಕ್ಷಿಕೆ ನೀನು, ನನಗೇನ್ ಭಿಕ್ಷೆ ಆಗ್ತದ? ನಮ್ಮ ನಿನ್ನಂತ ನೂರು ಜನ ಸಾಕ್ತೀನಿ. ಈ ಸೂಳೆ ಮನೆ ಬಾಳಕ್ಕಾಗದು ಬಂದಿರಲ್ಲ ನೀನು. ನಿನ್ ತಾಕತ್ತಿದ್ರೆ ನಮ್ಮ ನಿನ್ ಮನೆ ತೋರ್ಸು. ನಿನ್ನ ಅಕ್ಕನ್ ಲೈವ್ ಮಾಡಿ ಹೊಡೆದಾಕ್ತೀನಿ ನಿನ್ನ.
ನನ್ನ ಗಂಡನಿಂದಲೇ ನನಗೆ ಪ್ರಾಣ ಬೆದರಿಕೆ ಇದೆ. ಸೊ ನನಗೆ ಹೆದರಿಸ್ತಾ ಇದ್ದಾರೆ, ನಿನ್ನ ಸಾಯಿಸ್ಬಿಡ್ತೀನಿ, ಕೊಲೆ ಮಾಡಿಬಿಡ್ತೀನಿ ಅನ್ನೋ ಥರ. ಅವ್ರು ನೋಡ್ಕೊಳ್ದೇ ಇದ್ರೂ ನಾನಿವತ್ತು ಇಂಡಿಪೆಂಡೆಂಟಾಗಿ ಬದುಕೊಂಡು ನನ್ನ ಕಾಲು ಸ್ವಾಧೀನ ಹೋಗಿಸಿದ್ದಾರೆ. ನನ್ನ ಅರ್ಧ ಬಾಡಿ ಜೀವನನೇ ಇಲ್ದಂಗೆ ಮಾಡಿಬಿಟ್ಟಿದ್ದಾರೆ. ಏಯ್ಟಿ ಪರ್ಸೆಂಟ್ ಡಿಸಬಿಲಿಟಿ ಮಾಡಿದ್ದಾರೆ ಅವ್ರ ಫ್ಯಾಮಿಲಿ ಕಡೆಯಿಂದ. ಇದನ್ನೆಲ್ಲ ಎದುರಿಸಿ ಬದುಕಬೇಕಾಗಿರೋ ಒಂದು ಸಿಚುವೇಷನಲ್ಲಿ ಕಷ್ಟಪಟ್ಕೊಂಡು ಬದುಕ್ತಾ ಇದ್ದೀನಿ. ಸೊ ಇಂಥ ಸಿಚುವೇಷನಲ್ಲಿ ಕೂಡ ನನಗೆ ಒಂದು ಪ್ರಾಣ ಬೆದರಿಕೆ ಆಗ್ತಾಯಿದ್ದಾರೆ ಇವ್ರ ಕಡೆಯಿಂದ. ನಾನು ವೀಲ್ಚೇರಲ್ಲಿ ಇದ್ಕೊಂಡು ಲೈಫ್ ಮಾಡೋದು ಎಷ್ಟು ಕಷ್ಟ ಅಂತ ಎಲ್ರಿಗೂ ಗೊತ್ತು. ನನಗೆ ಯಾವುದೇ ಥರ ಪ್ರಾಬ್ಲಮ್ ಆದರೂ ಅದಕ್ಕೆ ಕಾರಣ ನನ್ನ ಗಂಡನೇ ಆಗಿರ್ತಾನೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು.
ಅಯ್ಯೋ, ಬಂದು ಯಾರಪ್ಪ ಅಡುಗೆ ಮಾಡ್ಕೊಳ್ಳೋರು ಅಂತಿದ್ದೆ. ಸದ್ಯ ಅವರು ಸಾಂಬಾರು ಕೊಟ್ಟಿದ್ದರು. ಆಮೇಲೆ ಮುದ್ದೆ ಮಾಡ್ಕೊಂಡು ತಿಂದ್ಬಿಟ್ಟು ಆರಾಮಾಗಿ ಮಲ್ಕೊಂಡೆ.